ಮೊದಲು ಕೈಲಾಸದಾಗ ಒಂದು ಕಾಂಪಿಟೇಷನ್ ಮಾಡ್ತಾರೆ ಶಿವ ಮತ್ತು ಕಾರ್ತಿಕ ನಡುವೆ, ಯಾರು ಜಗತ್ತಿಗೆ ಮೂರು ಸರಿ ಸುತ್ತಾರೆ.
ಹಾಂ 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 ಹಾಂ
ಗಣಪತಿ ಏನು ಮಾಡ್ತಾನ್ರಿ, ತಂದೆ ತಾಯಿ ಶಿವ ಪಾರ್ವತಿಗೆ ಸುತ್ತಾಕಿ ನಮ್ಮ ಜಗತ್ತೇ ನೀವೇಪ್ಪ ಅಂತೇಳಿ ಹೇಳೋದು.
ಹಾಂ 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 ಹಾಂ.
ಅದ್ರ ಸಂದೇಶ ನಾವು ಕಲಿಬೇಕಾಗಿತ್ತು. ಆದ್ರೆ ಈಗ ಏನು ಮಾಡ್ಲತ್ತೀವ್ರಿ, ಎಲ್ಲ ಪ್ರತಿ ಜಿಲ್ಲೆಗಳನ್ನಾಗ ವರ್ಷಿಗೆ 2 ವರ್ಷಿಗೆ ವೃದ್ಧಾಶ್ರಮಗಳು ಹೆಚ್ಚಿಗೆ ಆಗ್ಲತ್ತಾವ.
ನಿಮ್ಗೆ ಆಗಲೇ ಇದಕ್ಕೆ ಹೇಳಿದ್ವಿ, ಇದಕ್ಕೆ ಮೇನ್ ಕಾರಣ ನಮ್ಮ ಶಿಕ್ಷಣ ಪದ್ಧತಿ ಐತ್ರಿ. ನಮಗೆ ಸರ್ವಸ್ವ ಅಂದ್ರೆ ದುಡ್ಡು.
ಹೌದು.
ಈಗ ಎಲ್ಲರೂ ಮಾಡ್ತಾ ಇರೋ ದೊಡ್ಡ ತಪ್ಪು ದುಡ್ಡು. ಬರೇ ಮಕ್ಳಿಗೆ ಇಟ್ಟು ಕೂಸಿದ್ದಾಗಿಂದ ದುಡ್ಡು ಹೆಂಗೆ ಗಳಿಸ್ಬೇಕು, ನೀ ಡಾಕ್ಟ್ರ್ ಆಗು, ನೀ ಇಂಜಿನಿಯರ್ ಆಗು, ನೀ ಸಂಸ್ಕಾರಿ ಆಗಂತ ಒಬ್ಬರರ ಅಪ್ಪ ಅಮ್ಮ ಕಲಿಸ್ತಾರೆ. ಅವ್ರು ಮಾಡಿದ್ದು ಅವ್ರು ಉಣ್ಣಾಕತ್ಯಾರ್ರಿ. ವೃದ್ಧಾಶ್ರಮ ಈಗೇನು ಅದಾರಲ್ಲ, ಅವ್ರ ಮಕ್ಳಿಗೆ ಸಂಸ್ಕಾರ ಕೊಡದೇ ಇರೋ ತಪ್ಪು ಅವ್ರು ಅನುಭವಿಸಕತ್ಯಾರ. ನಿಮ್ಮ ಮಕ್ಕಳು ನಿಮ್ಮನ್ನ ವೃದ್ಧಾಶ್ರಮಕ್ಕೆ ಬಿಡಬಾರ್ದಂದ್ರೆ ಧರ್ಮ ಶಿಕ್ಷಣ ನೀವು ಕೊಡ್ರಿ. ಈಗ ಆಗಿ ಹೋಗಿದ್ದಂತೂ ಏನು ಬದಲು ಮಾಡೋಕ್ಕಾಗಿಲ್ಲ. ಅವ್ರು ಮಾಡಿದ್ದು ಅವ್ರು ಉಣಾಕತ್ಯಾರ. ನಮ್ಮ ಮಕ್ಳಿಗೆ ಲಿಂಗ ದೀಕ್ಷಾ ಕೊಡಿಸಿವ ನಾವು, ನಮ್ಮ ಮಕ್ಳಿಗೆ ಮಂತ್ರ ದೀಕ್ಷಾ ಕೊಡಿಸಿಲ್ಲ, ನಮ್ಮ ಮಕ್ಕಳನ್ನ ಮಠಕ್ಕೆ ತಗೊಂಡು ಹೋಗಿಲ್ಲ, ನಮ್ಮ ಮಕ್ಳಿಗೆ ಪೂಜೆ ಮಾಡಕ್ಕೆ ಹಚ್ಚಿಲ್ಲ.
ಇಲ್ರಿ. ಇಲ್ರಿ.
ತೊಡೆ ಮ್ಯಾಗ ಕುತ್ಕೊಂಡು ಹೋಮ್ವರ್ಕ್ ಮಾಡಕ್ಕೆ ಎಷ್ಟು ಕಾಳಜಿ ಮಾಡ್ತೀರಿ, ಅಷ್ಟು ಕಾಳಜಿ ಲಿಂಗ ಪೂಜೆ ಮಾಡ್ಸೀರ ನೀವು.
ಮಾಡ್ಸಿಲ್ರಿ.
ಮತ್ತು ನೀವು ಮಾಡಿದ್ ನೀವು ಉಣ್ಣಕತ್ತೀರಿ. ಈಗ ವೃದ್ಧಾಶ್ರಮದಾಗಿರೋರು ತಪ್ಪು, ನಿಮ್ಮ ಮಕ್ಕಳಿಗೆ ನೀವು ಕೊಡಲಾರದ ಸಂಸ್ಕಾರ. ನಿಮಗೆ ಮುಂದಿನ ಜನ್ರೇಷನ್ ನೀವು ಚೆನ್ನಾಗಿರ್ಬೇಕಂದ್ರೆ ನೀವು ಮೊದಲು ಧರ್ಮವಂತರಾಗ್ರಿ, ನಿಮ್ಮ ಮಕ್ಕಳಿಗೆ ಅದನ್ನು ಹೇಳ್ರಿ, ಅವ್ರು ಕೇಳ್ತಾರೆ.